ನಮಸ್ಕಾರಗಳು ಸ್ನೇಹಿತರ, Hosa Jodi ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯ ಮಾಡಿಸಿಕೊಳ್ಳುತ್ತಿರುವಂತಹ ಹುಡುಗಿ ಒಬ್ಬ ಸರಳ, ಸಂಸ್ಕಾರಬದ್ಧ ಮತ್ತು ಕುಟುಂಬ ಮೌಲ್ಯಗಳನ್ನು ಅತಿ ಹೆಚ್ಚು ಪ್ರೀತಿಸುವಂತಹ ಹುಡುಗಿಯ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವೈಯಕ್ತಿಕ ವಿವರಗಳನ್ನು ನಾವು ನೋಡೋದಾದ್ರೆ ಇವರ ಹೆಸರು ಅಕ್ಷತಾ ಅಂತ, ವಯಸ್ಸು 25 ವರ್ಷ ಎಂದು ತಿಳಿಸಿಕೊಟ್ಟಿದ್ದಾರೆ. ಎತ್ತರ 5.4 ಅಡಿ, ತೂಕ 54 ಕಿಲೋ ಎಂದು ತಿಳಿಸಿದ್ದಾರೆ. ಚರ್ಮ ಗೋಧಿ ವರ್ಣ ಚರ್ಮ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಅವಳು BCom graduate, ಪ್ರಸ್ತುತ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರ, ಅವರಿಗೆ ಈಗ ಬೇಕಾದಂತಹ ಹುಡುಗ ಈ ರೀತಿ ಇರಬೇಕಂತೆ ನೋಡಿ. ಅವಳಿಗೆ ಬೇಕಿರುವವರು ಉದ್ಯೋಗ ಹೊಂದಿರುವ, ಸರಳ, ಜವಾಬ್ದಾರಿ ಮತ್ತು ಕುಟುಂಬ ಮೌಲ್ಯಗಳನ್ನು ಗೌರವಿಸುವ ವರ ಬೇಕು ಎಂದು ಅವರು ಬಯಸುತ್ತಿದ್ದಾರೆ. ರೂಪ, ಜಾತಿ, ವರ್ಣಗಿಂತಲೂ ಸ್ವಭಾವ ಮತ್ತು ಕುಟುಂಬ ಪ್ರೀತಿ ಮುಖ್ಯ ಅಂತ ಇವರು ನಂಬುತ್ತಿದ್ದಾರೆ. ಸ್ನೇಹಿತರ, ಯಾರಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಅವಳು ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿದ್ದಾಳೆ. ತಂದೆ ಸರ್ಕಾರಿ ಉದ್ಯೋಗಿ, ತಾಯಿ ಗೃಹಿಣಿಯಾಗಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಒಬ್ಬ ತಮ್ಮ ಕೂಡ ಇದ್ದಾನೆ, ಅವನು ಇಂಜಿನಿಯರಿಂಗ್ ಓದುತ್ತಿದ್ದಾನೆ ಎಂದು ಹೇಳಿಕೊಂಡಿದ್ದಾರೆ. ಕುಟುಂಬದಲ್ಲಿ ಒಳ್ಳೆಯ ಮೌಲ್ಯಗಳು, ಪ್ರೀತಿಯ ಬಾಂಧವ್ಯ ತುಂಬಿಕೊಂಡಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಇವರ ಸ್ವಭಾವವನ್ನು ನಾವು ನೋಡೋದಾದ್ರೆ ಅಕ್ಷತಾ ಸ್ವಭಾವಕ್ಕೆ ತುಂಬ ಸಿಂಪಲ್, ನೆಚ್ಚಿನ ನಕ್ಕು ಹಾಗೆ ನಕ್ಕು ಮಾತನಾಡುವವಳು ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರಿಗೆ ಬೆಂಬಲ, ಕುಟುಂಬಕ್ಕೆ ಆಶ್ರಯ, ಹಾಗೆಯೇ ಎಲ್ಲರ ಜೊತೆಗೆ ಬೆರೆತು ಬದುಕುವ ಗುಣವನ್ನು ಹೊಂದಿದ್ದಾಳೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಅವಳಿಗೆ ಕುಕಿಂಗ್, ಮ್ಯೂಸಿಕ್ ಕೇಳೋದು, ಹೊಸ ಹೊಸ ಕಲಿಕೆಗಳಲ್ಲಿ ಆಸಕ್ತಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಜೀವನದ ಗುರಿಗಳನ್ನು ನಾವು ನೋಡೋದಾದ್ರೆ ಅವಳ ಕನಸು ಮನೆತನವನ್ನು ಗೌರವಿಸುವ, ಒಟ್ಟಿಗೆ ಸುಖ ದುಃಖ ಹಂಚಿಕೊಳ್ಳುವ, ಪ್ರೀತಿ ಮತ್ತು ಗೌರವದಿಂದ ಕೂಡಿದ ದಾಂಪತ್ಯ ಜೀವನವನ್ನು ಕಟ್ಟಿಕೊಳ್ಳೋದು ಅವರ ಜೀವನದ ನಿಜವಾದ ಗುರಿಯಾಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಆಮಂತ್ರಣವನ್ನು ನಾವು ನೋಡೋದಾದ್ರೆ ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಇಂತಹ ಒಳ್ಳೆಯ ಹುಡುಗಿಯ ಪ್ರೊಫೈಲ್ ಇಷ್ಟವಾಯಿತು ಅಂದರೆ ತಕ್ಷಣ ನಮ್ಮನ್ನು ಸಂಪರ್ಕಿಸಿ. ಈ ಹೆಣ್ಣು ಮಗಳು ಕನಸು ಪೂರೈಸುವ ವರ ನೀವಾಗಿರಬಹುದು. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.